ಅತ್ಗೆ ಅತ್ಗೆ ಎತ್ತದಣ ಅತ್ಗೆ?
ಆಚೆ ಎಲ್ಲ ಇರ್ಬೇಕಮ್ಮ. ಯಾಕಮ್ಮ?
ನನ್ನ ಮಗಳು ಕಾಣಿಸ್ತಾ ಇಲ್ಲ ಅದಕ್ಕ. ಅತ್ಗೆ, ಲೇ ಅಲ್ಲೇ ಎಲ್ಲ ಅಡುಗೆ ಮನೆಗೆ ಇರ್ಬೇಕು ನೋಡಿ, ಕಾಫಿ ಗೀಪಿ ಇಕ್ತಾ ಇರ್ಬೇಕು ನೋಡೋಗೆ. ಅಯ್ಯೋ ಬೆಳಗ್ಗೆ ನನ್ನ ಮಗಳಿಲ್ಲ, ಅದಿಲ್ಲ ಇದಿಲ್ಲ, ಇದೇ ರಾಮಾಯಣ ಆಗುತ್ತೆ ನಿಂದು ನಿನ್ ಮಗಳದು. ಅಯ್ಯೋ ರಾತ್ರಿ ನನ್ನ ಜೊತೆಗೆ ಮಲ್ಕೊಂಡಿದ್ಲಮ್ಮ, ಅದು ಎತ್ತೋಳ್ಬಿಟ್ಲ ಅದೇನೋ. ಅಲ್ಲೇ ಎಲ್ಲ ಇತ್ತಲ್ಲ ನೋಡು, ಎತ್ತೋತಾಳ ಅವಳು. ಏ ರಘು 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 ರಘು. ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಡಿಯೋಸ್ ಹಾಕಿಲ್ಲ ವಿಡಿಯೋಸ್ ಹಾಕಿಲ್ಲ ಅಂತ ಹೇಳ್ತಾ ಇದ್ದೀರಲ್ವಾ? ನನ್ನ ಚಾನಲಲ್ಲಿ 2000 ಪ್ಲಸ್ ವಿಡಿಯೋಸ್ ಇದೆ. ಎಲ್ಲ ವಿಡಿಯೋಸು ತುಂಬ ಚೆನ್ನಾಗಿದೆ, ಕಾಮಿಡಿ ಇದೆ ಮತ್ತು ಸೆಂಟಿಮೆಂಟ್ ಇದೆ, ಫ್ಯಾಮಿಲಿ ಸ್ಟೋರಿ ಇದೆ. ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ. ಸಾಧ್ಯವಾದರೆ ಒಂದು ಶೇರ್ ಸಹ ಮಾಡಿ. ದಯವಿಟ್ಟು ನಿಮ್ಮ ಶೇರಿಂದ ನನಗೆ ತುಂಬ ಉಪಯೋಗ ಆಗುತ್ತೆ. ದಿನಕ್ಕೆ ಒಂದಾದರೂ ಶೇರ್ ಮಾಡಿ ಪ್ಲೀಸ್. ನೀವು ಶೇರ್ ಮಾಡೋದ್ರಿಂದ ನನ್ನ ಚಾನಲ್ ಇಂಪ್ರೂವ್ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಅದೇನು ಇವಳು ಹೋಗ್ಬಿಟ್ಟು ಅಲ್ಲಿ ಬಡ್ಕಂತಾವಳೆ? ಲೇ ಸುಬ್ಬೆ, ಏ ರಘುವ, ಲೇ ಲೇ ರಘುವ, ನನ್ನ ಮಗಳಿರ್ಬೇಕು ನೋಡ ನಿಮ್ಮ ರೂಮಾಗ. ಲೇ ಲೇ ಗ್ಯಾಂಗೆಟ್ಟಳೆ ಬರ ಇಲ್ಲಿ. ಯಾರು ಮಗ ಅವಳೇನು ಕೇಳ್ತಾಳೆ? ನೀವು ಈ ಕಡೆ ರೂಮಾಗಲ್ಲ ಮಲ್ಕೊಂಡಿದ್ದಿದ್ವಾ? ಅದೇನು ಹೋಗಿತ್ತಾಳೆ ಅವಳು ಅಲ್ಕ? ಅದಕ್ಕೆ ಅಲ್ಲೇ ಇವಳು ನಿಂತ್ಕೊಂಡಾಗ್ಲೆ ಅವರಷ್ಟು ಓಡಾಡೋದು ರೂಢಿ ಇದೆ. ಆ ರೂಮಾಗ ಏನು ಹೋಗಿ ಮಲ್ಕೊಂಡವಳೇನೋ ಅದಕ್ಕ. ರಘು ತಾನೇ ಆ ರೂಮಾಗ ಮಲ್ಕೊಂಡದ್ವಾ? ರಘು ಎಲ್ಲಿ? ರಾತ್ರಿ ಅವ್ನು ಚಿಕ್ಕವನ್ ಮಗನು ರಾಮು ಬಂದು ರಾತ್ರಿನ ಕರ್ಕೊಂಡು ಹೋದ್ನು ಮಕ್ಕಳು ರಘುನ. ಹಂಗಾದ್ರೆ ರಘು ಆ ರೂಮಾಗಿಲ್ಲದ್ಕೆ?
ಏಯ್ ರಘು ಆ ರೂಮಾಗಿಲ್ಲ, ರಾಜನಿರೋದು.
ರಘು ರಘು ಅಂತ ಬಡ್ಕೊಂತಾವಳೆ. ರಾಜು ಮಲ್ಕೊಂಡವನ ರೂಮಾಗ. ಲೇ ಲೇ ಯಮ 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 ಲೇ ಯಮ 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 ಅಮ್ಮ.
ಲೇ ಅದಕ್ಕೆ ಹಂಗೇಳ್ತಾವಳು?
ಅದಕ್ಕೆ ನನ್ನ ಮಗಳು ಅಳ್ತಾವಳೆ, ಯಾಕೋ ನಂಗೆ ದಿಗ್ಲಾತದಕ್ಕೆ. ಅಲ್ಲ ರಾತ್ರಿ ಎಲ್ಲ ಓಡಾಡೋ ರೂಢಿ ಇದ್ರೆ ಅವಳನ್ನ ಬಾಗ್ಲಕ್ ಬಿಡ್ತಾನೆ ನೀನು ಅವಳ ತಕೊಂಡ. ಅಯ್ಯ ಗೂಬೆ, ಅದೇನು ಅಳ್ತಾವಳೆ, ಅದೇನಾಯ್ತು ಅದೇನೋ?
ಹಾಂ, ಏನಾಗ್ತದೆ, ಎಲ್ಲ ಆಗಿರ್ತದೆ.
ಅಯ್ಯೋ ನಿನ್ ಬೈಕ್ ಮುನ್ನಾಕ ಅದೇನು ಹಂಗಂತ ಇದೆಯಾ?
ಹಾಂ, ನನ್ನ ತಮ್ಮನ ಅದಕ್ಕೆ.
ಅಮ್ಮ ಅಮ್ಮ ಅದಕ್ಕೆ ಅದಕ್ಕೆ ಬಾ, ಅದಕ್ಕೆ ನೋಡೋಣ ಏನಾಗಿದೆ ಏನೋ ನನ್ನ ಮಗಳು. ಅಯ್ಯೋ ಎಂತ ಕೆಲಸ ಆಗೋಯ್ತು ಅದ್ಕೆ. ಅಯ್ಯೋ ನಡಿ, ನಿಮ್ಮ ಮಕ್ ಮುಚ್ಚೋಗ ನಡಿ. ಲೇ ಯಾಕೆ ಅವಳು ಹೇಳ್ತಾವಳೆ?
ಸುಮ್ಮನೆ ಅಳ್ತಾವಳೆ ಅದಕ್ಕೆ, ಸುಮ್ಮನೆ ಅಳ್ತಾವಳೆ ಪಾಪ ಯಾಕೋ.
ಲೇ ಯಾಕೆ ಹಿಂಗಳ್ತಾ ಇದೆಯಾ? ಅಮ್ಮ ಈ ರಾಜಪ್ಪ ಮಾವನ ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದಾಕ್ಬಿಟ್ಟವನಮ್ಮ. ಅಯ್ಯೋ ಏನೋ ಹಿಂಗೆ ಹೇಳ್ತಾ ಇದೀಯಾ ಯಾಕೆ? ಏನೇನೋ ಮಾತಾಡ್ಬೇಡ ಕಲ್ದಿರಲೇ. ದೇವ್ರ ಅಮ್ಮ, ನಾನು ಅಲ್ಲಿ ಮಲ್ಕೊಂಡಿದ್ನಲ್ಲ, ಇಲ್ಲಿಗೆ ಹೆಂಗಮ್ಮ ಬಂದಿ ನಾನು? ಲೇ ನಿಂತ್ಕೊಂಡಾಗ ನಡೆಯೋ ರೂಢಿ ಅದಂತೆ ನಿಂಕ? ಇಲ್ಲ ಅತ್ತೆ, ದೇವ್ರಣಗೂ ಇಲ್ಲ, ನಿಂತ್ಕೊಂಡಾಗ ನಾನು ಎಲ್ಲಿಗೂ ಹೋಗಲ್ಲ. ಯಾರು ಹೇಳಿದ್ದು ನಡೆಯೋ ರೂಢಿ ಅದಂತ? ನಂಗಿಲ್ಲ, ನಾನು ಎತ್ತು ಹೋಗಲ್ಲ ಅತ್ತೆ, ನಿದ್ದೆ ಕಂಡಾಗ ನಡೆಯೋ ರೂಢಿನ. ಇಲ್ಲ ಅತ್ತೆ, ಸುಳ್ಳು ಯಾಕೆ ಹೇಳ್ತಾ ಇದೆಯಾ ಅತ್ತೆ ನನ್ನ ಮೇಲೆ ನೀನು? ನಿಮ್ಮ ಅಮ್ಮನ ಹೇಳಿದಲ್ಲ ಸುಪ್ನಾತಿ ಸುಪ್ನಾತಿ ಸುಬ್ಬಿ. ಲೇ ಏನೇ ಹೇಳಿಸ್ತಾ ಇದೆಯಾ ನೀನು ಇಲ್ಲಿ? ಹಾ ಅವಳು ಹೇಳ್ತಾವಳಲ್ಲ ಪಾಪ ನಿದ್ದೆ ಕಂಡಾಗ ನಡೆಯೋ ರೂಢಿ ಇಲ್ಲ ಅಂತ. ಇವಳು ಹೆಂಗೆ ಬಂದಿಲ್ಕ? ಲೇ ರಜಾ, ನನ್ನ ಮಗಳನ್ನ ಏನೋ ಮಾಡ್ದೆ ನೀನು?
ಏ ಹೋಗಕ್ಕ ಹೋಗಕ್ಕ, ನಂಗೆ ನಾಚಿಕೆ ಆಗ್ತದೆ.
ನಿನ್ನ ಮಗಗ್ ನಾಚಿಕೆ ಒಂದು ಕೇಳಲ್ಲ, ನಿನ್ ಮಗ ಹುಚ್ಚೋಗ ನನ್ನ ಮಗಳು ಬಾಳು ಬಂದು ಬಾಯಿಗೆ ಹಾಕೊಂಬಿಟ್ಟಲ್ಲೋ. ಏನೋ ಮಾಡೋದು ಇವಾಗ ನಾನು, ಅವಳು ಏನ್ ಮಾಡ್ಲಿ?
ಅಯ್ಯೋ ಏನು ಮಾಡೋಕತ್ತದೆ, ನಾನೇ ಮದುವೆ ಆಗ್ತೀನಿ ಅಲ್ಲೇನೆ. ಲೇ ಯಮ್ಮ, ನಾನಂದ್ರೆ ನಿಂಗೆ ಇಷ್ಟ ಇಲ್ಲೇನೆ?
ಇಷ್ಟನೇ ಮವ, ಏ ಏಮಿ, ಲೇ ಏಮಿ ಕಿತ್ತೋದಳೆ. ಅಬ್ಬಬ್ಬಬ್ಬ, ಏನು ನಾಟಕ ಆಡ್ತೀರಮ್ಮ ಅಮ್ಮನೂ ಮಗಳು ತಾಯಿ, ನಾನೆಲ್ಲೂ ಕಂಡಿಲ್ಲಮ್ಮ ಇಂಥ ನಾಟಕ ಹೆಂಗಸರುಗಳನ್ನ. ಶಿವ ಪರಮಾತ್ಮ, ಅಯ್ಯೋ ಏನೋ ಕಿತಾಪತಿ ಮಾಡಿದಲ್ಲೇ ಸುಬ್ಬಿ, ಸುಪನಾತಿ ಸುಬ್ಬಿ. ಏನೇ ಮಾಡಿದೆ ಹೇಳೆ, ಬಾಯ್ ಬಿಟ್ಟು ಹೇಳೆ, ಬಾಯ್ ಬಿಟ್ಟು ಹೇಳೋಣ. ಹೇಳಿದ್ರೆ ಏನೋ ಅದಕ್ಕೊಂದು ಪರಿಹಾರ ಹುಡುಕ್ಬೋದು. ಏನೇ ಇದು ನಿನ್ ಸಾವು? ಅವಳು ನೋಡಿದ್ರೆ ನಿಂತ್ಕೊಂಡಿಗ್ಲೆ ಓಡಾಡಲ್ಲ ಅಂತಾಳೆ, ಇವಳು ನೋಡಿದ್ರೆ ನಿಂತ್ಕೊಂಡಿಗ್ಲೆ ಓಡಾಡ್ತಾಳೆ ಅಂತಾಳೆ. ಆ ಒತ್ತುಟಕ್ಕೆ ಬಂದು ರಘು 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 ಅಂತ ರೂಮ್ ಬಾಕ್ಲು ಬಡಿತಾಳೆ. ಅವ್ನು ರಾತ್ರಿನೇ ಹೋದ್ನ ಅವ್ರ ಅತ್ತೆ ಮನೆಗ. ಅಯ್ಯೋ ಎಂತ ಕೆಲಸ ಆಗೋಯ್ತಲ್ಲಪ್ಪ, ಎಂತ ಕೆಲಸ ಆಗೋಯ್ತು. ನಾನು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು. ಏನ್ ಮಾಡೋದು ಇವಾಗ? ನಿನ್ ಗಂಡ ಕೂದಲು ಮಾರೋಣ, ಅದು ಮಾರೋಣ, ಇದು ಮಾರೋಣ, ಅವನ ಪಾಡ್ಕ ಅವನ ಅವನೇ ಅವನ ಜೊತೆಗೆ ಹೊರಟ್ಬಿಡು ನೀನು. ಹ್ಞೂ, ಇಲ್ಲಿರ್ಬೇಡ ನೀನು, ಹೋಗು. ಬಂಗಾರಂಗ್ ನೋಡ್ಕೊಂತಾನೆ ಹೋಗಿ.
ಕೌ ಕಳ್ಸಲ್ಲ ನಾನು. ಹ್ಞೂ, ಯಾವನವನು ಹೋದ್ರೆ ಹೋಗ್ಕೊಂಡು ಬಿಡು, ಅವ್ನು ಎಲ್ಲಿ ಹೋಗ್ತಾನ ಹೋಗ್ಲಿ. ನಾನು ಏಮನ್ ಕಳ್ಸಲ್ಲ, ನಾನೇ ಮದುವೆ ಮಾಡ್ಕೊಂತೀನಿ ಅವಳನ್ನ. ಓಹೋ, ಎಂತ ಮಾತು ಹೇಳ್ತಾ ಇದೀಯಾ?
ಲೇ, ಇರೋ ಒಬ್ಬೆಂಡ್ರನ್ನೇ ಬೆತ್ತಿನ ಕಾಯಕ್ ಬಿಟ್ಟಿದ್ಯಾ? ಅವಳನ್ನ ಸಾಕ್ಲಾಡ್ತೀರಾ? ಕೈ ಒಂದು ಕುಂಟು ಮಾಡ್ಕೊಂಡು ಇವಾಗ ನನ್ನ ಮಗಳು ಬಾಳ ಹಾಳು ಮಾಡ್ಬೇಕಂತಿದ್ಯೇನಾ? ಅವಳು ಹೋಗ್ಲಿ ಬಿಡ, ಅವಳು ಪಾಡ್ಕೊಳ್ಳು. ಏ ರಾಜಾ, ನಿಕ್ಕಿನ ಮಾನ ಮರ್ಯಾದೆ ಇಲ್ಲೇನಾ? ಮಾನ ಮರ್ಯಾದೆ ಇಲ್ಲ? ಸಾದ್ರ ಮಾವನ ಪಕ್ಕದಾಗ ಯಾರು ಅಕ್ಕನ ಮಕ್ಳು ಮಲ್ಕೊಳೋದೇ ಇಲ್ಲೇನಾ? ಹಾ, ಅದೇನು ಮಾನ ಮರ್ಯಾದೆ ಇಲ್ತೀರ, ಬಾಳ ಬಾಳ್ತೀರಪ್ಪ ನಿಮ್ ಜನಗಳ ಕಷ್ಟ ಬೆಂಕಿ ಹಾಕ. ನಾವು ಸಾದ್ರ ಮಾವನವ್ರ ಹತ್ರ ಬೆಳೆದಿದ್ರೆ ನಮ್ಮ ಮಾವನವ್ರಿಗೆ ನಿಮ್ಮಂಗಲ್ಲಪ್ಪ. ಥು, ಅದೇನು ಜನಗಳಪ್ಪ ನಿಮ್ದು ಒಂದು ಜನ್ಮನೇನಾ?
ಅಯ್ಯೋ ಅದಕ್ಕೆ ಅದು ಅದು ನಾನು ಯಾವನ್ ಮದುವೆ ಆಗ್ತೀನಿ ಬಿಡೋದಕ್ಕೆ. ನೀನೇನು ಬೇಜಾರು ಮಾಡ್ಕೊಂಬೇಡ. ಯಾಕೆ ಬೇಜಾರು ಮಾಡ್ಕೊಂತೀಯ?
ಆಗ್ಬೇಕಾಗಿರೋದೇ ನಂಕ ಇದೆಲ್ಲ ಆಗ್ಬೇಕಾಗಿರೋದೆ. ಹ್ಮ್, ಆಗ್ಬೇಕಾಗಿರುತ್ತೆ. ನಿಮ್ಮ ಮನೆಗೆ ಒಂದು ಚಿಕ್ಕ ಮಗು ಇತ್ತಲ್ಲ, ಅದು ಅದ್ರ ಹೆಸರು ಏನೋ ಹೇಳ್ತಾ ಇದ್ರಲ್ಲಮ್ಮ, ಕಾನೋ ಏನೋ ಅದೆಲ್ಲ ಮಗುವ ಮೊಮ್ಮಗಳೇ ರಘು ಮಗಳು ಕಾರುಣ್ಯ. ಯಾಕೆ ಇವಾಗ ಅವಳ ಸುದ್ದಿ ನಿಂಕ? ಅವಳ ಹತ್ರ ನಾನು ಮಾತಾಡ್ಬೇಕಾಗಿತ್ತು, ಅದಕ್ಕೆ. ಓಹೋ, ಏನು ಅಮ್ಮ ಅವಳ್ದು ನಿಂದು? ಆ ನಾನು ಆವತ್ತೇ ಹೇಳಿಲ್ಲ, ಅವಳ ಸುದ್ದಿಗೆ ಹೋಗ್ಬೇಡ, ಅವಳ ಸುದ್ದಿಗೆ ಹೋಗ್ಬೇಡ, ನಮ್ಗೆ ಅನುಭವ ಆಗದೆ, ಅವಳ ಸುದ್ದಿ ಯಾಕೆ ಬೇಕು ಅಂತ. ಇವಾಗ ಅನುಭವ್ಸು ಅನುಭವ್ಸು ಇವಾಗ. ಅವಳ ಹತ್ರ ಏನೇ ಮಾತಾಡ್ಬೇಕು? ಏನ್ ಮಾತಾಡ್ಬೇಕು? ಅದಕ್ಕೆ ರಘು ಈ ಮನೆಗೆ ಬಂದಲ್ಲ ಮಕ್ಳನ್ನ ಕರ್ಕೊಂಡು, ಆವತ್ತೇನೆ ನನ್ನ ಮಗಳನ್ನ ಅವನು ಕೊಟ್ಟು ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ನೆ. ಹಾ ಹ್ಮ್, ಬೋಲೆ ಸುಮ್ಮನೆ ಅಂತಿದ್ಯಾ ಬಿಡು ನೀನು. ಹಾ, ಆಮೇಕ ಇನ್ನೇನು ಗಣಕಾರಿಗೆ ಮಾಡಿದ್ಯಮ್ಮ? ನಾನು ಈ ಮಕ್ಳು ಇಲ್ಲ ಅಂತಂದ್ರೆ ರಘು ನನ್ನ ಮಗಳನ್ನ ಮದುವೆ ಆಗ್ತಾನೆ ಅಂತ ಹೇಳ್ಬಿಟ್ಟು ಆ ಎರಡು ಮಕ್ಕಳನ್ನ ಗೊಂಚಿಲ್ದಾಗ ಹಾಕೊಂಡು ಎತ್ಕೊಂಡೋಗಿ ಆ ವಂಕೆಗೆ ಬಿಸಾಕಿದ್ರೆ ಶಾನ್ ಬಗರ್ ತೋಟದಾಗ. ಇನ್ನೇನು ಒತ್ತುಟ್ಟ ಪಟ್ಕೆ ಆ ಮಕ್ಳು ಎರಡು ಇಲ್ಲವೇ, ಇವರಿಬ್ರು ಆ ಮೂಟೆಗವ್ರೆ. ಅದಂಗತ್ಗೆ? ಓಹೋ, ಹಂಗಾದ್ರೆ ಇವರಿಬ್ರನ್ನ ಮೂಟೆ ಕಟ್ಟಿ ಎತ್ಕೊಂಡು ಹೋಗಿರೋದು ನೀವು, ಅಮ್ಮನ ಮಗಳು? ಸರಮ್ಮ ಸರಿ. ಅದಕ್ಕೆ ನಾವು ಇವರಿಬ್ರನ್ನು ಎತ್ಕೊಂಡೇ ಹೋಗಿಲ್ಲ, ಆ ಮಕ್ಕಳನ್ನ ಎತ್ಕೊಂಡು ಹೋಗಿದ್ದು. ಇವರಿಬ್ರು ಆ ಮೂಟಕ್ಕೆ ಹೆಂಗ್ ಬಂದ್ರು ಅಂತ ನಮ್ಗೆ ತಿಳಿಯೇ ತಿಳಿತದ್ಕೆ. ನಿಮ್ ಹೋಗ್ತಿರ್ಲಿಕ್ಕೆ ಅಷ್ಟು ಬೆಂಕಿಕ್ಕ. ಎಲ್ಲೋತೈತೆ ಬುತ್ತಿ? ಎಲ್ಲೋತೈತೆ? ಹಾ, ಎಲ್ಲೋತದ ಹೇಳಿ ಕಚ್ಚಡ ಬುತ್ತಿ? ಎಲ್ಲೂ ಹೋಗಲ್ಲ. ಅಯ್ಯ, ಏನ್ ಬಾಳ್ ಬಾಳ್ತೀರಲ್ಲೇ? ನನ್ನ ಮಗನೇ ನಂಗೆ ಕಾಣಿಸ್ತಾವನೇನೆ? ಅವಳನ್ನ 2 ವರ್ಷ ಕಾದು ಇಷ್ಟಪಟ್ಟು ಶಾನ್ ಬಗ್ರ ಕೈ ಕಾಲು ಹಿಡಿದು ಅವಳ ಮದುವೆ ಆಗಿರೋದು. ಯಾಕೆಳ ಇಂಥ ಕಚಡ ಬುದ್ಧಿಗಳು ಬರ್ದಿರ್ಲಿ ಅಂತ. ಅವಳು ಮನ್ಸು ಮಗುನಂತ ಮನ್ಸು. ನಿನ್ನ ಮಗಳಿಗೆ ಮದುವೆ ಆಗಿ ಏನ್ ಪಾಠಕ್ಕೆ ಬೀಳ್ತಾವಳು ನೋಡು. ಗಂಡ ಜೊತೆಗೆ ನ್ಯಾಯವಾಗಿ ಸಂಸಾರ ಮಾಡ್ತೀರಾ? ಇಂಥವ್ರ ಸವಾಸ ಬೇಡ ಅಂತ ಅಂತ ಅಮಾಯಕಳನ್ನ ಮದುವೆ ಆಗಿರೋದು ಅವನು.
ಹೆಂಗೆ ಕಾಣಿಸ್ತಾವ ನನ್ನ ಮಗನ ನಿನ್ ಕಣ್ಕ? ಅತ್ತೆ, ನಾನೇ ನನ್ನ ಪಾಡಿಗೆ ನಾನು ಇದ್ನೆ. ನನ್ನ ಗಂಡ ಜೊತೆಗ ನಮ್ಮ ಅಮ್ಮನೇ ಎಲ್ಲ ಹಾಳು ಮಾಡಿದ್ದು ನನ್ನ, ಮದುವೆ ಆಗು ಮದುವೆ ಆಗು ಅಂತ ಹೇಳ್ಬಿಟ್ಟು. ಅಮ್ಮನ್ಕೇನ ಬುದ್ಧಿ ಇಲ್ಲ ಅಂದ್ರೆ ನಿಂಗೆ ಬುದ್ಧಿ ಇಲ್ಲೇನೆ? ಬುದ್ಧಿ ಇಲ್ಲ ನಿಂಕ? ಅದಕ್ಕೆ ನನ್ನ ಮಗಳನ್ನ ಅವಳ ಗಂಡ ಹತ್ರ ಸೇರಿಸ್ಬಿಡ್ತೀನಿ. ಆಗಿದ್ದಾಗೋಯ್ತು, ಇನ್ನೇನ್ ಮಾಡಕ್ಕಾಗ್ತದೆ?
ಹ್ಞೂ, ಎಂತ ಮಾತು ಹೇಳ್ತಾ ಇದೀಯ? ನಾನು ಏಮನ್ ಮದುವೆ ಆಗ್ತೀನಿ. ನಾನು ಮಾತ್ರ ಇವಳನ್ನ ಎಲ್ಲಕ್ಕೂ ಕಳ್ಸಲ್ಲ. ನಾನು ಏಮನ್ ಮದುವೆ ಆಗಬೇಕು.
ಅಯ್ಯ, ನಿನ್ ಮಕ್ ಮುಚ್ಚೋಗ. ಅದ್ಯಾವ ಟೈಮಾಗ ನಿಲ್ದು ಬಿಡ್ತೀವ? ನನ್ನ ಮಗಳು ಬಾಳ್ನಾಕೋ ಬಡ್ದು ಬಾಯಿಗೆ ಹಾಕಂತೀಯ? ಅವಳ ಗಂಡ ಜೊತೆಗೆ ಅವಳು ಆರಾಮಾಗಿತ್ತಾಳೆ, ನೀನ್ ಬಿದ್ದಿರೋ ನಿಂಕಿಲ್ಲ ಏನ್ರು?
ನನ್ನೇನ್ರ ಅವಳೆ ಇಷ್ಟು ದಿನ ಆಗದೆ ಒಂದು ದಿವ್ಸಕ್ಕೂ ನನ್ನ ಗಂಡ ಸತ್ತವನ ಬದುಕವನ ಅಂತ ಬಗ್ಗೆ ನೋಡ್ದೋಳಲ್ಲ. ನಾನೇನ್ರು ಬೇಕಾಗಿಲ್ಲ ನಂಕ. ನಾನು ಏಮನ ಚೆನ್ನಾಗಿ ನೋಡ್ಕೊಂತೀನಿ. ಕಷ್ಟಪಟ್ಟು ದುಡ್ದು ಚೆನ್ನಾಗಿ ನೋಡ್ಕೊಂತೀನಿ ಅವಳನ್ನ.
ಅದಕ್ಕೆ ಏನದಕ್ಕೆ ಮಾಡೋದು ಇವಾಗ ನಾನು? ಅದೇನಮ್ಮ ನನಗೆ ತಿಳಿದಮ್ಮ, ನನಗಂತೂ ತಿಳಿದು. ಇಂಥ ಸುದ್ದಿಗಳೆಲ್ಲ ನನ್ನ ಹತ್ರ ಮಾತಾಡೇ ಬೇಡ ನೀನು, ಆಯ್ತಾ? ನೀನುಂಟು, ನಿನ್ನ ಮಗಳುಂಟು, ನಿಮ್ಮ ಅಣ್ಣುಂಟು, ನಿನ್ನ ತಮ್ಮನುಂಟು. ಅಲ್ಲೇ ಜ್ಞಾನ ಬೇಡ ನನಗ? ಜ್ಞಾನ ಬೇಡ? ಆ ಅಮ್ಮ, ನಾನು ಅಲ್ಲಿ ಮಲ್ಕೊಂಡಿದ್ನಿ, ಇಲ್ಲಿ ಹೆಂಗ್ ಬಂದ ನಂಗೆ ತಿಳಿದಮ್ಮ.
ಏ, ನಿಮ್ಮ ಅಮ್ಮನೇ ತಂದು ಇಲ್ಲಿ ಮಲಗಿಸಿತ್ತಾಳೆ ನನ್ನ ತಮ್ಮನ ಜೊತೆಗೆ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ಹ್ಞೂ, ನಮ್ಗೇನು ಆಸ್ತಿ ಇಲ್ಲ, ಮನೆ ಇಲ್ಲ, ಏನಿಲ್ಲ. ಹಾಂ, ಅಲ್ಲೇನಕ್ಕ?
ಥೂ, ನೀನು ಬಾಯ್ಕ ಮುನ್ನಾಕ, ಮಾನ ಮರ್ಯಾದೆ ಇಲ್ದೋನೆ.
ಅಲ್ರೇ, ನಿಮ್ಮ ಮಕ್ಳು ಮುಚ್ಚೋಗ ನಮ್ಮನ್ನ ಮೂಟ್ ಕಟ್ಟಿ ತಕೊಂಡಾಗ ಅಲ್ಲಿ ಹಾಕಿದ್ವು.
ಇಷ್ಟೊತ್ತು ಹೇಳಿದ್ದೆ ನನಗ? ಏನ್ ಹೇಳಿದ್ದ? ಲೇ, ಎದ್ದಳೆ ಎದ್ದಳೆ ಫಸ್ಟ್ ಇಲ್ಲಿಂದ ನಡಿ. ನಿನ್ ಗಂಡ ಅದೆಲ್ಲಿದ್ನೋ ಏನೋ ಹೇಳು, ಕರ್ಕೊಂಡಾಗ ಅಲ್ಲೇ ಬಿಡ್ತೀನಿ.
ಇಲ್ಲ ಇಲ್ಲ, ನಾನು ಮಾತ್ರ ಏಮನ್ ಕಳ್ಸಲ್ಲ. ನಾನು ಏಮನ್ ಮದ್ವೆ ಆಗ್ತೀನಿ. ಅವಳು ನನ್ನ ಜೊತೆಗೆ ಇರ್ತಾಳೆ.
ಹೋದ್ರೆ ಹೋಗ್ಕೊಳ್ಳಿ ಬಿಡಮ್ಮ, ನೀನೇನ್ ಮಾಡಕ್ಕಾಗ್ತದೆ? ಏಯ್, ನಿಂಗೂ ಇದೇ ಬೇಕಾಗಿದ್ದಿದ್ದು, ನಿಂಗೂ ಇದೇ ಬೇಕಾಗಿದ್ದು. ಇವನ ಅಲ್ಲಿಗೆ ಬಿಟ್ಕೊಂಡು ಕಿಸ್ಕೊಂಡು ಇರ್ತಾನೆ. ಅದು ನೀನ್ ಸಂಪಾದನೆ ಮಾಡ್ಬೇಕಾಗ್ತದೆ, ನೀನ್ ಕಷ್ಟ ಬೀಳ್ಬೇಕಾಗ್ತದೆ, ಇವನ್ನ ನೀನ್ ಸಾಕ್ಬೇಕಾಗ್ತದೆ.
ಕೌ ಹೋಗ ಕೌ. ನನ್ನ ಏನ್ರ ನಾನು ಹೆಂಗ್ ಸಾಕಂತೀನಿ ನೋಡ್ತಾ ಇರೋ.
ತೆಗಿಯಲ್ಲ ಕೈಲೈ, ತೆಗಿಯ ಕೈಯಲ್ಲ, ಎದಳ ಮೇಲಕ್ಕೆ ಬರ ಬಾ. ಇಲ್ಲ ಹೋಗು, ನಾನು ಬರಲ್ಲ, ನನ್ನ ಮಾವನ ಜೊತೆಗೆ ಇರ್ತೀನಿ. ನನ್ನ ಮಾತು ಕೇಳೆ, ಅವನೇನ್ರು ಬರ್ತಾಳೆ, ಹತ್ರ ಜಗಳ ಕೀಳ್ತಾಳೆ. ಈಗ ರಘು ಮಾವನ ಮದುವೆ ಆಗಿದ್ರೆ ಬರ್ತಾ ಇರಲಿಲ್ಲ, ಯಮನಾರೋ ಜಗಳ ಕೀಳ್ತಾ ಇರಲಿಲ್ಲ. ಅವಾಗ ನೀನೇ ಮಾಡ್ತಿದ್ದೆ? ಬಾಯ್ ಬಡ್ಕೊಂತ ಇದ್ದ? ಹಾ, ನಿನ್ನ ಮಗಳು ಮುಚ್ಚೋಗ. ಹಾ, ನಾವು ಅಣ್ಣ.
ಲೇ, ಏನೇ ಸುಬ್ಬಿ ನಿಂದು? ಏನು ಹೇಳ? ಅಲ್ಲ, ಆ ಬೆಂಕಿಯಾಗ ತಕೊಂಡಾಗ ಆಗಿ ಕೂಲ್ಸಿದ್ಯಲ್ಲ, ಕೇಳಿಸ್ತಾ ಇದೆ ನಂಕ ನೀನು ಮಾತಾಡ್ತಾ ಇರೋದು. ಗೂಬಿಗೆ ಹಾಕ್ಬೇಕು ಬೇಡ ನಿಂಕ.
ಅಮ್ಮ ನಡಿ, ನಾವೆಲ್ಲ ಹೋಗಿ ದೇವಸ್ಥಾನದಾಗ ಮದುವೆ ಮಾಡ್ಕೊಂಬರೋಣ.
ಮುಂದುವರಿಯೋದು.